ಸರ್, ಈ ಕೆ ಪಿ ಎಸ್ ಸಿ ಎಕ್ಸಾಮ್ನ ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರಿ. K P S C exam ಆಯ್ತಲ್ಲ, ಗೊಂದಲಗಳಾಯ್ತು, ಅಲ್ಲಿ ಟ್ರಾನ್ಸ್ಲೇಷನ್ ಎಲ್ಲ ತಪ್ಪಾಯ್ತು ಅಂದ್ಬಿಟ್ಟು ವಿತಿನ್ ಟೂ ಮಂತ್ಸ್ ಅದನ್ನು ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಆ
ಆದರೆ ಕೆ ಪಿ ಎಸ್ ಅವರು ಅಷ್ಟರೊಳಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದೊಂದು. ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತಿ ಹೆಚ್ಚಳ ಮಾಡಬೇಕು ಅಂತ ಅವ್ರು ಬೇಡಿಕೆ ಇಟ್ಟಿದ್ದಾರೆ. ಇಪ್ಪತ್ತ ಏಳು ವರ್ಷ ಏನಿದೆ ಅದನ್ನು ಮೂವತ್ತ್ಮೂರು ವರ್ಷಕ್ಕೆ ಮಾಡಬೇಕು. ಬೇರೆ ರಾಜ್ಯದಲ್ಲಿ ಮೂವತ್ತ್ಮೂರು ವರ್ಷ ಇದೆ.
ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಆ, ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ. ಆಮೇಲೆ ಪಬ್ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. ಅದು ಪರೀಕ್ಷೆ ಆ, ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು ಅದ್ರದ್ದು ಆ, ಮಾಡಿ ಪರೀಕ್ಷೆ, ಬೇರೆ ಪರೀಕ್ಷೆ ಮಾಡಿ ಅಂತ. ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದ್ದು, ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದ್ರಲ್ಲಿ ಭಾಳ ತಪ್ಪುಗಳಿದ್ವು, ಅದಕ್ಕೋಸ್ಕರ ಮಾಡಿ ಅಂತ.
ಸರ್, ಈ ಕೆ ಪಿ ಎಸ್ ಸಿ ಎಕ್ಸಾಮ್ನ ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರಿ. ಕೆ ಪಿ ಎಸ್ ಸಿ ಎಕ್ಸಾಮ್ ಆಯ್ತಲ್ಲ, ಗೊಂದಲಗಳಾಯ್ತು, ಅಲ್ಲಿ ಟ್ರಾನ್ಸ್ಲೇಷನ್ ಎಲ್ಲ ತಪ್ಪಾಯ್ತು ಅಂದ್ಬಿಟ್ಟು ವಿತಿನ್ ಟೂ ಮಂತ್ಸ್ ಅದನ್ನು ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಆ
ಆದರೆ ಕೆ ಪಿ ಎಸ್ ಅವರು ಅಷ್ಟರೊಳಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದೊಂದು. ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತಿ ಹೆಚ್ಚಳ ಮಾಡಬೇಕು ಅಂತ ಅವ್ರು ಬೇಡಿಕೆ ಇಟ್ಟಿದ್ದಾರೆ. ಇಪ್ಪತ್ತ ಏಳು ವರ್ಷ ಏನಿದೆ ಅದನ್ನು ಮೂವತ್ತ್ಮೂರು ವರ್ಷಕ್ಕೆ ಮಾಡಬೇಕು. ಬೇರೆ ರಾಜ್ಯದಲ್ಲಿ ಮೂವತ್ತ್ಮೂರು ವರ್ಷ ಇದೆ.
ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಆ, ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ. ಆಮೇಲೆ ಪಬ್ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. ಅದು ಪರೀಕ್ಷೆ ಆ, ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು ಅದ್ರದ್ದು ಆ, ಮಾಡಿ ಪರೀಕ್ಷೆ, ಬೇರೆ ಪರೀಕ್ಷೆ ಮಾಡಿ ಅಂತ. ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದ್ದು, ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದ್ರಲ್ಲಿ ಭಾಳ ತಪ್ಪುಗಳಿದ್ವು, ಅದಕ್ಕೋಸ್ಕರ ಮಾಡಿ ಅಂತ.